ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರುವ ದೇವಾಲಯದ ಬಗ್ಗೆ ತಿಳಿಯೋಣ. ಅದುವೇ ಸೂಯಿ ಮಾತಾ ದೇವಾಲಯ ಅಂತ ಹೇಳ್ಬೋದು. ಈ ದೇವಾಲಯದಲ್ಲಿ ಪೂಜಿಸಲ್ಪಡುವ ದೇವತೆಯು ಒಬ್ಬಳು ರಾಣಿಯಾಗಿದ್ದಳು. ಅನಂತರದಲ್ಲಿ ಇವರು ಜೀವಂತವಾಗಿ ಸಮಾಧಿಯನ್ನು ಹೊಂದಿ ಇಲ್ಲಿ ಪೂಜಿಸಲ್ಪಡುತ್ತಾರೆ. ಹಾಗಾದ್ರೆ ಬನ್ನಿ, ಸೂಯಿ ಮಾತಾ ಅಂದರೆ ಯಾರು ಮತ್ತು ಯಾಕೆ ಅವರು ಇಲ್ಲಿ ಜೀವಂತವಾಗಿ ಸಮಾಧಿ ಆದ್ರು ಅನ್ನೋದನ್ನು ಮತ್ತು ಯಾಕೆ ಇಲ್ಲಿನ ಜನರು ಅಷ್ಟು ಭಯಭಕ್ತಿಯಿಂದ ಸೂಯಿ ಮಾತರನ್ನ ಪೂಜಿಸುತ್ತಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಸೂಯಿ ಮಾತಾ ದೇವಾಲಯವು ಹಿಮಾಚಲ ಪ್ರದೇಶದ ಚಂಬಾ ಪಟ್ಟಣದ ಮೇಲಿನ ತಾರಾಸಿಯಲ್ಲಿದೆ. ಈ ದೇವಾಲಯವು ಶೈಲವರ್ಮನ ರಾಣಿ ಸುನಯನಿಗೆ ಸಮರ್ಪಿತವಾಗಿದೆ. ಈ ರಾಣಿಯನ್ನೇ ಈಗ ಸೂಯಿ ಮಾತಾ ಅಂತ ಇಲ್ಲಿ ಪೂಜಿಸಲ್ಪಡುತ್ತಾಳೆ. ಇನ್ನು 1000 ವರ್ಷಗಳಷ್ಟು ಹಳೆಯದಾದ ಚಂಬಾದಲ್ಲಿರುವ ಸೂಯಿ ಮಾತಾ ದೇವಾಲಯವು ಅದರ ಸಾಂಸ್ಕೃತಿಕ ಪರಂಪರೆಯೊಂದಿಗೆ ಬೇರ್ಪಡಿಸಲಾಗದ ಭಾಗವಾಗಿ ಇಂದಿಗೂ ಕೂಡ ಉಳಿದಿದೆ ಅಂತ ಹೇಳ್ಬೋದು. ಸೂಯಿ ಮಾತಾ ಇಲ್ಲಿ ಯಾಕೆ ಪೂಜಿಸಲ್ಪಡುತ್ತಾಳೆ ಅನ್ನೋದಕ್ಕಿರುವ ಇತಿಹಾಸವು 10ನೇ ಶತಮಾನದ ಸಮಯದಲ್ಲಿ ಹಿಮಾಚಲ ಪ್ರದೇಶದ ಚಂಬಾ ಪ್ರದೇಶವನ್ನು ಶೈಲವರ್ಮ ರಾಜನು ಆಳ್ವಿಕೆ ಮಾಡುತ್ತಿದ್ದ ಕಾಲ ಅದು. ಆ ಸಮಯದಲ್ಲಿ ರಾಜ್ಯದಲ್ಲಿ ವರ್ಷಗಳವರೆಗೆ ಮಳೆ ಬರದೆ ಬರಗಾಲ ಉಂಟಾಗುತ್ತೆ. ರಾಜನು ದೇವರುಗಳನ್ನು ಬೇಡಿಕೊಂಡನು, ಹರಕೆ ಹೊತ್ತುಕೊಂಡನು, ಆದರೂ ಕೂಡ ಮಳೆಯಾಗುವುದಿಲ್ಲ. ಈ ಸಂದರ್ಭದಲ್ಲಿ ಮಾಂತ್ರಿಕರೊಬ್ಬರು ನಿನ್ನ ಹೆಂಡತಿ ಅಥವಾ ಮಗನನ್ನ ಬಲಿ ಕೊಟ್ಟಾಗ ಮಳೆ ಬರುತ್ತೆ ಅಂತ ಹೇಳಿದಾಗ ರಾಜನು ಭಾರವಾದ ಹೃದಯದಿಂದ ಆತನ ಮಗನನ್ನ ಬಲಿ ಕೊಡೋಕೆ ನಿರ್ಧರಿಸಿದ. ಆದರೆ ರಾಜನ ಹೆಂಡತಿ ಸುನಯನ ತನ್ನ ಮಗನ ಬಲಿಯನ್ನ ಸಹಿಸಲಾಗದೆ ಅವಳು ತನ್ನನ್ನು ತಾನೇ ತ್ಯಾಗ ಮಾಡಿಕೊಂಡಳು. ರಾಣಿಯು ತನ್ನನ್ನು ತಾನೇ ಜೀವಂತವಾಗಿ ಸಮಾಧಿ ಮಾಡಿಕೊಂಡಳು ಅಂತ ನಂಬಲಾಗುತ್ತೆ. ಆಕೆಯ ಮರಣದ ನಂತರ ಆಕೆಯ ದೇಹವನ್ನ ದೇವಾಲಯದ ಆವರಣದಲ್ಲಿ ಸಮಾಧಿ ಮಾಡಲಾಯಿತು. ಶೀಘ್ರದಲ್ಲೇ ರಾಜ್ಯದಲ್ಲಿ ಮಳೆ ಕೂಡ ಬಂತು, ನೀರು ಹರಿಯಲು ಕೂಡ ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೆ ಇಲ್ಲಿ ನೀರಿನ ಕೊರತೆ ಉಂಟಾಗಲೇ ಇಲ್ಲ. ಹೀಗೆ ರಾಣಿಯು ದೇವರನ್ನ ಸಮಾಧಾನಪಡಿಸಲು ಮತ್ತು ಹೊಸದಾಗಿ ರೂಪುಗೊಂಡ ರಾಜಧಾನಿಗೆ ನೀರನ್ನು ತರಲು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದರು. ಹಾಗಾಗಿ ಇಲ್ಲಿ ಜನರು ಆಕೆಯನ್ನು ಪ್ರೀತಿಯಿಂದ ಸೂಯಿ ಮಾತಾ ಅಂತ ಪೂಜಿಸುತ್ತಾರೆ. ಇನ್ನು ಈ ದೇವಾಲಯದ ಪ್ರಮುಖ ಹಬ್ಬ ಏನೆಂದರೆ ಸೂಯಿ ಮಾತಾ ಮೇಳ. ಇದು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಆಚರಿಸಲಾಗುತ್ತೆ. 3 ದಿನದ ಜಾತ್ರೆಯಾಗಿದ್ದು ಇದರಲ್ಲಿ ಪ್ರಮುಖವಾಗಿ ಯುವತಿಯರು ಮತ್ತು ಹೆಂಗಸರು ಹೆಚ್ಚಾಗಿ ಭಾಗವಹಿಸುತ್ತಾರೆ. ಇನ್ನು ಜಾತ್ರೆಗಾಗಿ ರಾಣಿ ಸೂಯಿಯ ಪಲ್ಲಕ್ಕಿಯನ್ನ ರಾಜರ ಅರಮನೆಯಿಂದ ದೇವಸ್ಥಾನಕ್ಕೆ ತರಲಾಗುತ್ತೆ. 3 ದಿನಗಳ ಕಾಲ ನಡೆಯುವ ಈ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಭಾಗವಹಿಸುತ್ತಾರೆ. ಇನ್ನು ಜಾತ್ರೆಯ ಸಮಯದಲ್ಲಿ ಯುವತಿಯರು ತಮ್ಮ ಅತ್ಯುತ್ತಮ ಮತ್ತು ಸಾಂಪ್ರದಾಯಿಕ ವೇಷಭೂಷಣಗಳನ್ನು ಅಲಂಕರಿಸಿ ಇರುತ್ತಾರೆ. ಇನ್ನು ಸ್ಥಳೀಯ ಉಪಭಾಷೆಯಲ್ಲಿ ಸುಕ್ರತ್ ಎಂಬ ಸೊಗಸನ್ನ ಆಡುತ್ತಾರೆ. ಸುಕ್ರತ್ ಸಾರುತ್ತ ಸುಡುವ ನೀರು ಪಟ್ಟಣವನ್ನು ತಲುಪಿದ ರಾತ್ರಿಯನ್ನ ಇದು ಸಂಕೇತಿಸುತ್ತೆ.